ಬಿ ಜೆ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ ಗಿರಾಕಿಗಳು ಯಾರು ಒಬ್ಬರು ಹೇಳಿ ನೋಡೋಣ ಯಾರು ಒಬ್ಬರ ಹೆಸ್ರು ಹೇಳಿ ನೋಡೋಣ ಸಾವರ್ಕರ್ ಮಾಡಿದ್ರ ಗೋಲವಾಲ್ಕರ್ ಮಾಡಿದ್ರ ಎಡಗೇವಾರ್ ಮಾಡಿದ್ರ ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸೇ ಇರಲಿಲ್ಲ ಈಗ ಮಹಾನ್ ದೇಶಭಕ್ತರ ಥರ ಮಾತಾಡ್ತಾರೆ ಇದು ಡೋಂಗಿತನ ಅಂತ ಕರಿತೀವಿ ನಾವು ಇದು ಬಿ ಜೆ ಪಿಯವರ ಡೋಂಗಿತನ ಅದರಿಂದ ಸ್ವಾತಂತ್ರ್ಯಕ್ಕೆ ತಂದವರು ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಕಾಂಗ್ರೆಸ್ನವರೇ ಹೊರತು ಬೇರೆಯವರಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯ ಯಾಕಂತ ನಾನು ಯಾಕೆ ಈ ಮಾತು ಹೇಳ್ತಾ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲೇ ಆರ್ ಎಸ್ ಎಸ್ ಪ್ರಾರಂಭ ಆಯಿತು ಈಗ ನೂರು ವರ್ಷ ಆಯಿತು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆಗ ಸ್ವಾತಂತ್ರ್ಯ ಹೋರಾಟ ಭಾಳ ಬಿರುಸಾಗಿ ನಡೀತಾ ಇದ್ದಂಥ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೈದು ಎಡಗೆ ವಾರ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಅಂತೇಳಿ ಆರ್ ಎಸ್ ಎಸ್ನವ್ರಿಗೆ ಕರೆ ಕೊಡಲಿಲ್ಲ ಯಾವತ್ತೂ ಕೂಡ ಹೇಳಿರಲಿಲ್ಲ ನಾವು ಅಲ್ಲ ಇಪ್ಪತ್ತೆರಡು ವರ್ಷದ ನಂತರ ಸ್ವಾತಂತ್ರ್ಯ ಬಂದದ್ದು ನಮಗೆ ಇಪ್ಪತ್ತೆರಡು ವರ್ಷದ ನಂತರ ಯಾವತ್ತೂ ಕೂಡ ಹೋರಾಟ ಮಾಡಲಿಲ್ಲ ಅವರು ಆರ್ ಎಸ್ ಎಸ್ಸು ಬ್ರಿಟಿಷ್ನವ್ರು ಜೊತೆ ಆಗ್ಬಿಟ್ಟಿದ್ರು ನಿಮ್ಗೆ ಗೊತ್ತಾದವು ನಿಮಗೆ ಕಾನ್ಸ್ಟಿಟ್ಯೂಷನ್ ವಿರೋಧ ಮಾಡಿದವರು ಗೊತ್ತಾ ಹಾಂ ಕಾನ್ಸ್ಟಿಟ್ಯೂಷನ್ ವಿರೋಧ ಮಾಡಿದವರು ಸಾವರ್ಕರ್ ಗೋಲ್ವಾಲ್ಕರ್ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ ಗೋಲ್ವಾಲ್ಕರ್ ಆರ್ ಎಸ್ ಎಸ್ನ ಅಧ್ಯಕ್ಷ ಇವರಿಬ್ರು ವಿರೋಧ ಮಾಡಿದ್ರು ಸಂವಿಧಾನ ಜಾರಿಗೆ ಬಂತಲ್ಲ ಸಂವಿಧಾನ ಜಾರಿಗೆ ಬಂದ ತಕ್ಷಣವೇ ವಿರೋಧ ಮಾಡಿದ್ರು ಸೊ ಅದರಿಂದ ಅವರು ಯಾವತ್ತೂ ಕೂಡ ಸಂವಿಧಾನದ ಪರ ಇರೋರಲ್ಲ ಸಂವಿಧಾನದ ವಿರೋಧಿಗಳು ಯಾಕಂತಂದರೆ ಅವರು ಮನುವಾದಿಗಳು ಮನುವಾದಿಗಳು ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಚತುರ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇದರ ವಿರುದ್ಧನೇ ದೇಶದ ಒಗ್ಗಟ್ಟಿಗಾಗಿ ಕಾಂಗ್ರೆಸ್ಸು ಹೋರಾಟವನ್ನು ಮಾಡಿತು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿತು ಅದರಲ್ಲಿ ವಲ್ಲಭಭಾಯಿ ಪಟೇಲ್ರು ಕೂಡ ಅಗ್ರಗಣ್ಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಜನ್ಮದಿನವನ್ನು ಕಾಂಗ್ರೆಸ್ಸು ಆಚರಣೆ ಇದೆ ಇವತ್ತು ಇಡೀ ದೇಶದಲ್ಲಿ ಆಚರಣೆ ಇದೆ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಆಚರಣೆ ಇದೆ ಅದಕ್ಕೋಸ್ಕರ ಪ್ರದೇಶ ಕಾಂಗ್ರೆಸ್ ಸಮಿತಿಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ